ನಟಿ ರಾಧಿಕಾ ಬೆರಳಲ್ಲಿರುವ ಈ ರಿಂಗ್ ಸಖತ್ ಸ್ಪೆಷಲ್ ಅಂತೆ. ಇದರ ಹಿಂದಿರುವ ಒಂದು ಸೆಂಟಿಮೆಂಟ್ ಅನ್ನ ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಸ್ವತಃ ರಾಧಿಕಾ ಪಂಡಿತ್ ಅವರೇ ಹೇಳಿರುವಂತಹ ವಿಚಾರವನ್ನ ನಿಮ್ಮ ಮುಂದೆ ತಿಳಿಸಿಕೊಡ್ತಾ ಇದ್ದೀನಿ. ಬನ್ನಿ, ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ನಟಿ ರಾಧಿಕಾ ಪಂಡಿತ್ ಈಗ ಚಿತ್ರರಂಗದಿಂದ ಕೊಂಚ ದೂರವೇ ಉಳಿದಿದ್ದಾರೆ. ಮುದ್ದು ಮಕ್ಕಳಾದ ಆಯ್ರಾ ಮತ್ತು ಯಥಾರ್ನ ಲಾಲನೆ ಪಾಲನೆಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಾರೆ. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ಅಂದಾಗೆ ಮಂಗಳವಾರ ಅಂದರೆ ಮೇ ಇಪ್ಪತ್ತೆಂಟಕ್ಕೆ ಆಸ್ಕ್ ಮೀ ಎನಿಥಿಂಗ್ ಅಂತ ಫ್ಯಾನ್ಸ್ಗೆ ಕೇಳಿದರು. ಈಗ ಎದುರಾದ ಪ್ರಶ್ನೆಗಳಿಗೆ ರಾಧಿಕಾ ಬಹಳ ಮುಗ್ಧತೆಯಿಂದ ಪ್ರಭು ಕೆಲವೊಂದಿಷ್ಟು ಉತ್ತರಗಳನ್ನು ನೀಡಿದ್ದಾರೆ. ಏನೇನು ಪ್ರಶ್ನೆಗಳು ಇದ್ದು ಏನೇನು ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಹಾಗೆ ಒಂದು ಲೈಕ್ ಮಾಡಿ ಈ ವಿಡಿಯೋಗೆ ಅಂತ ಹೇಳ್ತಾ, ಸ್ನೇಹಿತರೆ, ಒಬ್ಬ ಅಭಿಮಾನಿ ರಾಧಿಕಾ ಪಂಡಿತ್ಗೆ ನಿಮ್ಮ ವೈಟ್ ಗೋಲ್ಡ್ ರಿಂಗ್ ಫೋಟೋವನ್ನು ತೋರಿಸಿ ಎಂದು ಕೇಳಿದ್ದಾರೆ. ಅದಕ್ಕೆ ಉತ್ತರಿಸಿರುವ ನಟಿ ರಾಧಿಕಾ ರಿಂಗ್ ಧರಿಸಿರುವ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಈ ವೈಟ್ ಗೋಲ್ಡ್ ರಿಂಗ್ ನನಗೆ ತುಂಬಾ ಸ್ಪೆಷಲ್, ಏಕೆಂದರೆ ಇದನ್ನು ನನ್ನ ಮೊದಲ ಸಂಪಾದನೆಯಲ್ಲಿ ನಾನು ತೆಗೆದುಕೊಂಡಿದ್ದೆ ಎಂದು ಹೇಳಿಕೊಂಡಿದ್ದಾರೆ. ಇನ್ನೋರ್ವ ಅಭಿಮಾನಿಯು ದಂಪತಿಗಳ ನಡುವೆ ಬಾಂಡಿಂಗ್ ಚೆನ್ನಾಗಿರಬೇಕು ಎಂದರೆ ಯಾವ ಸಲಹೆ ನೀಡುತ್ತೀರಿ ಎಂದು ಕೇಳಿದ್ದಾರೆ. ಅದಕ್ಕೆ ಉತ್ತರಿಸಿರುವ ರಾಧಿಕಾ, ಸ್ನೇಹವು ಎಲ್ಲ ಸಂಬಂಧಗಳ ಮೊದಲ ಅಡಿಪಾಯ. ಪತಿ ಪತ್ನಿ, ಪೋಷಕರು, ಮಕ್ಕಳು ಎಲ್ಲವನ್ನ ಸ್ನೇಹದಿಂದ ಇರಬೇಕು ಎಂದಿದ್ದಾರೆ. ಅಮ್ಮನ ಕೈರುಚಿಯು ನನಗೆ ತುಂಬಾ ಇಷ್ಟ ಹಾಗೂ ನಾನು ಮಾಡುವ ಅಡುಗೆಗೆ ನನ್ನ ಮಗಳು ಆಯ್ರಾ ಹೊಂದಿಕೊಳ್ಳುತ್ತಿದ್ದಾಳೆ ಎಂದು ರಾಧಿಕಾ ಹೇಳಿಕೊಂಡಿದ್ದಾರೆ. ಇದರ ಮಧ್ಯೆ ಎಲ್ಲರೂ ಪದೇ ಪದೇ ಕೇಳುವ ಪ್ರಶ್ನೆಗೂ ರಾಧಿಕಾ ಪಂಡಿತ್ ಉತ್ತರಿಸಿದ್ದಾರೆ. ರಾಧಿಕಾ ಪಂಡಿತ್ ಕೊನೆಯದಾಗಿ ತೆರೆ ಮೇಲೆ ಕಾಣಿಸಿಕೊಂಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆ ಕಂಡಂತಹ ಆದಿಲಕ್ಷ್ಮಿ ಪುರಾಣ ಸಿನಿಮಾದಲ್ಲಿ. ಆ ಬಳಿಕ ಅವರು ಯಾವ ಸಿನಿಮಾಗಳಲ್ಲಿಯೂ ಕೂಡ ನಟಿಸಿಲ್ಲ. ಹಾಗಾಗಿ ಈ ಅಭಿಮಾನಿಯೊಬ್ಬರು ಮತ್ತೆ ನಿಮ್ಮನ್ನ ತೆರೆ ಮೇಲೆ ನೋಡುವುದು ಯಾವಾಗ ಎಂದು ಕೇಳಿದ್ದಾರೆ. ಅದಕ್ಕೆ ಉತ್ತರಿಸಿರುವ ರಾಧಿಕಾ ಪಂಡಿತ್ ಸರಿಯಾದ ಸಮಯ ಬಂದಾಗ ಎಂದು ಹೇಳಿದ್ದಾರೆ. ಸದ್ಯ ರಾಧಿಕಾ ಪಂಡಿತ್ ಅವರ ಪತಿ ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ಸದ್ಯ ಟಾಕ್ಸಿಕ್ ಸಿನಿಮಾಗಳಲ್ಲಿ ಕೂಡ ಬ್ಯುಸಿ ಆಗಿದ್ದಾರೆ. ಡಿಸೆಂಬರ್ನಲ್ಲಿ ಈ ಸಿನಿಮಾದ ಟೈಟಲ್ ಘೋಷಣೆ ಆಗಿತ್ತು, ಆದರೆ ಇನ್ನೂ ಕೂಡ ಶೂಟಿಂಗ್ ಆರಂಭವಾಗಿಲ್ಲ. ಗೀತು ಮೋಹನ್ ದಾಸ್ ನಿರ್ದೇಶನದ ಈ ಸಿನಿಮಾದಲ್ಲಿ ಕಿಯಾರಾ ಅಡ್ವಾಣಿ, ಹುಮಾ ಖುರೇಶಿ, ನಯನತಾರಾ ಮುಂತಾದವರು ಬಣ್ಣ ಹಚ್ಚಲಿದ್ದಾರೆ ಎಂಬ ಟಾಕ್ ಜೋರಾಗಿ ಕೇಳಿಬಂದಿದೆ. ಇದರ ಮಧ್ಯೆ ಸಿನಿಮಾ ನಿರ್ಮಾಪಕರಿಗೂ ಕೂಡ ಕೈ ಹಾಕಿರುವ ಯಶ್ ಟಾಕ್ಸಿಕ್ಗೆ ಸಹ ನಿರ್ಮಾಪಕರಾಗಿದ್ದಾರೆ. ಅತ್ತ ಬಾಲಿವುಡ್ನ ರಾಮಾಯಣ ಸಿನಿಮಾಗೂ ಹಣ ಯಶ್ ಹಣ ಹಾಕ್ತಾ ಇದ್ದಾರೆ. ಜೊತೆಗೆ ರಾವಣನ ಪಾತ್ರವನ್ನು ಸಹ ಮಾಡುತ್ತಿದ್ದಾರೆ. ರಾಮನಾಗಿ ನಟ ರಣಬೀರ್ ಕಪೂರ್.